ಭಾರತ ಕೃಷಿ ಪ್ರಧಾನ ದೇಶ. ತಂತ್ರಜ್ಞಾನ ಬಳಸಿ ಹೊಸ ಹೊಸ ವಿಧಾನ ಪತ್ತೆ ಹಚ್ಚಿ ಬೆಳೆ ಬೆಳೆದು ಲಾಭ ಗಳಿಸೋರೇ ಇದ್ದಾರೆ. ಕೃಷಿಯಿಂದ ಲಾಸ್ ಆಗಿ ಕೈ ಸುಟ್ಟಿಕೊಂಡೋರು ಇದ್ದಾರೆ. ಆದ್ರೆ ನಾವು ಹೇಳ್ತಿರೋ ಈ ವಾಣಿಜ್ಯ ಬೆಳೆ ಬೆಳೆದ್ರೆ ನಿಮಗೆ ಸಕ್ಸಸ್ ಖಂಡಿತ.
ರೈತರು ಬೆಳೆಯುವ ಕೆಲ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗೋದಿಲ್ಲ. ಇದರಿಂದಾಗಿ ಹೋರಾಟಗಳು ಆಗ್ತಾನೆ ಇರುತ್ತೆ. ಇನ್ನು ತೀರ ಬೆಲೆ ಇಳಿಕೆ ಕಂಡ್ರೆ ಬೆಳೆದ ಬೆಳೆ ರೋಡಿಗೆ ಚೆಲ್ಲಿ ನಾಶ ಮಾಡೋದು, ಟ್ರ್ಯಾಕ್ಟರ್ ಮೂಲಕ ಬೆಳೆ ನಾಶಪಡಿಸೋದು ಇವೆಲ್ಲ ಇತ್ತೀಚೆಗೆ ಹೆಚ್ಚಾಗಿದೆ. ಅತಿವೃಷ್ಟಿ, ಅನಾವೃಷ್ಟಿಯಿಂದ ಬೆಳೆಗಳ ಮೇಲೆ ಪರಿಣಾಮ ಬಿದ್ದು ಹೆಚ್ಚು ನಷ್ಟವನ್ನುಂಟು ಮಾಡುತ್ತದೆ. ಆದರೆ ಈ ಬೆಳೆ ಬೆಳೆದ್ರೆ ಲಾಭ ಮಾತ್ರ ಕಟ್ಟಿಟ್ಟ ಬುತ್ತಿ. ಪುದೀನ ವಾಣಿಜ್ಯ ಬೆಳೆ. ಇದನ್ನು ಹಲವಾರು ಔಷಧೀಯ ಪರಿಕರಗಳಿಗೆ, ಆಹಾರ ತಯಾರಿಕೆ ಬಳಕೆ ಮಾಡಲಾಗ್ತದೆ. ಇನ್ನು ರೈತರು ಇದನ್ನು ಬೆಳೆಸುವ ಮೂಲಕ ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಬಹುದು. ಈ ಸೊಪ್ಪು ಬೆಳೆದ್ರೆ ಕೈ ತುಂಬ ಕಾಸು ಗ್ಯಾರಂಟಿ. ವಾಣಿಜ್ಯ ಬೆಳೆ ಪುದೀನದಲ್ಲಿದೆ ಆದಾಯದ ಘಮ. ಐಸಿಎಆರ್ ಪ್ರಕಾರ ಪುದೀನವನ್ನು ಬಹುತೇಕ ಎಲ್ಲಾ ರೀತಿಯ ಮಣ್ಣಿನಲ್ಲಿ ಬೆಳೆಸಬಹುದು. ದೇಶದ ಹಲವು ರೈತರು ಇಂದಿಗೂ ಸಾಂಪ್ರದಾಯಿಕ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ರೈತರು ಸಾಂಪ್ರದಾಯಿಕ ಬೆಳೆಗಳಿಂದ ದೂರ ಸರಿಯುವ ಮೂಲಕ ಮಾರುಕಟ್ಟೆ ಬೇಡಿಕೆಗೆ ಅನುಗುಣವಾಗಿ ಹೊಸದನ್ನು ಮಾಡುವ ಮೂಲಕ ತಮ್ಮ ಆದಾಯವನ್ನು ದ್ವಿಗುಣಗೊಳಿಸಬಹುದು. ಪುದೀನ ಒಂದು ವಾಣಿಜ್ಯ ಬೆಳೆ. ಇದರ ತೈಲಕ್ಕೆ ದೇಶ ವಿದೇಶಗಳಲ್ಲಿ ಭಾರಿ ಬೇಡಿಕೆ ಇದೆ. ಔಷಧ, ಸೌಂದರ್ಯವರ್ಧಕಗಳು ಮತ್ತು ಆಹಾರ ಪಾನೀಯ ಉತ್ಪನ್ನಗಳಲ್ಲಿ ಇದರ ಬಳಕೆಯಿಂದಾಗಿ ಪುದೀನದ ಬೇಡಿಕೆಯು ಬೆಳೆಯುತ್ತಲೇ ಇದೆ. ರೈತರು ಇದನ್ನ ಬೆಳೆಸುವ ಮೂಲಕ ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಬಹುದು. ಐಸಿಎಆರ್ ಪ್ರಕಾರ ಪುದೀನವನ್ನು ಬಹುತೇಕ ಎಲ್ಲಾ ರೀತಿಯ ಮಣ್ಣಿನಲ್ಲಿ ಬೆಳೆಸಬಹುದು. ಸಾಕಷ್ಟು ಸಾವಯವ ಪದಾರ್ಥಗಳು, ಉತ್ತಮ ಒಳಚರಂಡಿ, ಮರಳು ಮಿಶ್ರಿತ ಲೋಮ್ ಮತ್ತು ಉತ್ತಮ ಇಳುವರಿಗಾಗಿ ಪಿಎಚ್ ಮೌಲ್ಯ 6ರಿಂದ 7.5 ಹೊಂದಿರುವ ಮಟಿಯಾರಿ ಲೋಮ್ ಮಣ್ಣುಗಳನ್ನು ಅದರ ಕೃಷಿಗೆ ಸೂಕ್ತವೆಂದು ಪರಿಗಣಿಸಲಾಗುವುದಿಲ್ಲ. ಪುದೀನ ಪಿತ್ತ ನಿವಾರಕ, ಗ್ಯಾಸ್ಟ್ರಿಕ್ ಸಮಸ್ಯೆ ಶಮನ ಮಾಡುವ ಗುಣ ಹೊಂದಿದೆ. ಹೀಗಾಗಿ ಹೋಟೆಲ್ ಉದ್ಯಮದವರು ಹೆಚ್ಚಾಗಿ ಇದನ್ನು ಖರೀದಿ ಮಾಡ್ತಾರೆ. ಪುದೀನ ಬೆಳೆ ಕೀಳಲು ಹೆಚ್ಚು ಕೂಲಿಗಳ ಅವಶ್ಯಕತೆ ಇಲ್ಲದಿರುವ ಕಾರಣ ಅಲ್ಲಿಯೂ ಸಹ ಲಾಭ ಪಡೆಯಬಹುದಾಗಿದೆ. ಮನೆಗಳಲ್ಲಿ ಹೆಚ್ಚಾಗಿ ಈ ಪುದೀನ ಬಳಕೆ ಮಾಡೋದ್ರಿಂದ ಸಾಮಾನ್ಯವಾಗಿ ಪುದೀನ ಬೆಳೆಗೆ ವ್ಯಾಪಕವಾಗಿ ಬೇಡಿಕೆ ಇದೆ. ಪುದೀನ ಎಲೆಗಳು ತುಂಬಾ ಆರೋಗ್ಯಕರ. ಪುದೀನವನ್ನು ಹೆಚ್ಚಾಗಿ ಚಟ್ನಿ ತಯಾರಿಸಲು ವ್ಯಾಪಕವಾಗಿ ಬಳಸಲಾಗುತ್ತದೆ. ಸಾಮಾನ್ಯವಾಗಿ ಪುದೀನ ನೀರನ್ನು ಕುಡಿಯುವುದರಿಂದ ಹಲವಾರು ಪ್ರಯೋಜನಗಳಿವೆ. ಇದು ದೇಹವನ್ನು ಹೈಡ್ರೇಟ್ ಆಗಿ ಇಡುತ್ತದೆ. ಇದು ಯಾವುದೇ ಕ್ಯಾಲೋರಿಗಳನ್ನು ಹೊಂದಿರುವುದಿಲ್ಲ. ಪುದೀನ ಸೇವನೆಯಿಂದ ಜೀರ್ಣಕ್ರಿಯೆ ಆರೋಗ್ಯಕರವಾಗಿರುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.